Filmibeat Kannada YouTube ಚಾನಲ್ಗೆ ಸ್ವಾಗತ. ಶಿವಣ್ಣನ the villain look reveal. ಹೌದು, jogi prem ನಿರ್ದೇಶನದ ಬಹು ನಿರೀಕ್ಷಿತ ಕನ್ನಡ ಚಿತ್ರ the villain shooting ಭರ್ಜರಿಯಾಗಿ ನಡೀತಾ ಇದೆ. ಸದ್ಯ ಲಂಡನ್ನಲ್ಲಿ ಈ ಒಂದು ಚಿತ್ರದ ಚಿತ್ರೀಕರಣ ನಡೀತಾ ಇರುವಂತದ್ದು. ಚಿತ್ರದಲ್ಲಿ ಸೆಂಚುರಿ ಸ್ಟಾರ್ shiva rajkumar ಅವರ ಲುಕ್ ಈಗ ರಿವೀಲ್ ಆಗಿರುವಂತದ್ದು. ಹೌದು, jogi ಮತ್ತು ಜೋಗಯ್ಯ ಚಿತ್ರದಂತೆ ಈ ಚಿತ್ರದಲ್ಲೂ ಶಿವಣ್ಣ ಉದ್ದ ಕೂದಲು ಬಿಟ್ಟಿರುವಂತದ್ದು. ಇದು ಈ ಚಿತ್ರದ ಸ್ಪೆಷಲ್ ಅಂತ ಹೇಳಬಹುದು. shiva rajkumar ಜೊತೆ ರಕ್ಷಿತಾ prem ಸಹ ಫೋಟೋಗೆ ಪೋಸನ್ನ ನೀಡಿರುವಂತದ್ದು. ಈ ಚಿತ್ರದ ತಾರಾಗಣದಲ್ಲಿ ನಟ sudeep ಕೂಡ ಇದ್ದಾರೆ. ಹ್ಯಾಟ್ರಿಕ್ it ಚಿತ್ರದ ನಿರ್ದೇಶಕ prem ಈ ಚಿತ್ರದ ಮೂಲಕ ಕಮಾಲನ್ನ ಮಾಡ್ತಾರ ಕಾದ್ ನೋಡ್ಬೇಕಾಗಿದೆ. ನಿಮ್ಗೆ ಅನ್ಸುತ್ತೆ the villain ಚಿತ್ರದ ಬಗ್ಗೆ ನಿಮ್ಗೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ? ಶಿವಣ್ಣ ಮತ್ತು sudeep ಅವರು ನಟಿಸ್ತಾ ಇದಾರೆ ಅಂದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ. ನಿಮ್ಗೆ ಅನ್ಸುತ್ತೆ shiva rajkumar ಅವರ ನ್ಯೂ ಲುಕ್ ನ ಬಗ್ಗೆ? ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟ್ ಅಲ್ಲಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Filmibeat Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ sandalwood ಮೂವೀಸ್ ಅಪ್ಡೇಟ್ಸ್ಗೆ
sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.